ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಿನ್ನೆಯಿಂದ ಪ್ರಾರಂಭ ಆಗಿದೆ ಈ ಸಮೀಕ್ಷೆ ಒಂದು ಗೊಂದಲದ ಗೂಡು ಹಲವಾರು ರೀತಿಯ ಗೊಂದಲಗಳು ಇದಿರಲಿದೆ ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೆಲ್ಲರೂ ಸೇರಿ ನಮಗಿರುವ ಗೊಂದಲಗಳನ್ನು ಕೂಡ ಪರಿಹಾರ ಮಾಡಬೇಕು ಅನ್ನೋ ಕಾರಣಕ್ಕೆ ಅಧ್ಯಕ್ಷರನ್ನ ಭೇಟಿ ಮಾಡಲಿಕ್ಕೆ ನಾವು ಬಂದಿದ್ವಿ ಅವರಿಗೆ ಒಂದು ಮೆಮೊರೆಂಡಮ್ ಕೂಡ ಕೊಟ್ಟಿದ್ದೇವೆ ಈಗ ವಿಷಯ ಏನಂತಂದ್ರೆ ಬ್ರಾಹ್ಮಣ ಕ್ರೈಸ್ತರು ಲಿಂಗಾಯತ ಕ್ರೈಸ್ತರು ಒಕ್ಕಲಿಗ ಕುರುಬ ಹೀಗೆ ಯಾದವ ಎಲ್ಲರನ್ನೂ ಸೇರಿಸಿದ್ರು ವಿಶೇಷವಾಗಿ ದಲಿತರನ್ನು ಗೆ ಸೇರಿಸಿ ವಲಯ ಕ್ರೈಸ್ತ ಮಾದಿಗ ಕ್ರೈಸ್ತ ಬಂಜಾರ ಕ್ರೈಸ್ತ ಭೋವ್ಯ ಕ್ರೈಸ್ತ ಹೀಗೆ ಎಲ್ಲವನ್ನು ಸೇರಿಸಿದ್ರು ಹೋರಾಟಗಳ ಪ್ರಾರಂಭ ಆಯಿತು ಪ್ರಭಾವಿ ಸಮುದಾಯಗಳು ಹೋರಾಟಕ್ಕೆ ಇಳಿದಾಗ ಅವುಗಳನ್ನ ಹೈಡ್ ಮಾಡಿದ್ದೇವೆ ಅಂತ ಹೇಳಿದ್ರು ಆದರೆ ಪರಿಶಿಷ್ಟ ಜಾತಿ ವರ್ಗಗಳದು ಹೈಡ್ ಮಾಡಿಲ್ಲ ಇದು ಮತ್ತೆ ಗೊಂದಲ ಪ್ರಾರಂಭ ಆದ್ಮೇಲೆ ನಾವು ಬಂದು ಅದನ್ನು ಹೈಡ್ ಮಾಡಿಲ್ಲ ಯಾಕೆ ಅಂತ ಈಗ ಒಂದು ಮಾತು ಹೇಳಿದ್ರು ಅವುಗಳನ್ನು ಹೈಡ್ ಮಾಡಿದ್ದೇವೆ ಅಷ್ಟೇ ನಿಮಗ್ ಕಾಣಲ್ಲ ಅದು ನಮಗ್ ಕಾಣ್ತವೆ ಅಂತ ನಮಗೆ ಕಾಣ್ತವೆ ನಿಮಗ್ ಕಾಣಲ್ಲ ಅಂತ ಅಂದ್ರೆ ಅರ್ಥ ಏನು ಅದನ್ನು ಕೂಡ ಕೈ ಬಿಟ್ಟಿಲ್ಲ ಸಂಪೂರ್ಣ ಕೈ ಬಿಟ್ಟಿಲ್ಲ ಮತ್ತೆ ನಮ್ದು ಹೈಡ್ ಮಾಡಿಲ್ಲ ಯಾಕೆ ಅಂತಂದ್ರೆ ಈಗ ನಾವು ಕೇಳಿದ್ವಿ ಅದನ್ನ ಹೈಡ್ ಮಾಡೋದಾದ್ರೆ ನಮ್ದು ಮಾಡಿ ಅಂತ ಕೇಳಿದ್ವಿ ಈಗ ಸುತ್ತಿ ಬಳಸಿ ಮಾತುಗಳನ್ನು ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಭವಿಷ್ಯ ಹೇಳಿದ್ದು ಅವ್ರಿಗೆ ಅರ್ಥ ಆಗಲ್ವೋ ಅವ್ರು ಹೇಳಿದ್ದು ನಮಗೆ ಅರ್ಥ ಆಗಲ್ವೋ ಗೊತ್ತಾಗಿಲ್ಲ ಯಾಕೆ ಅಂತಂದ್ರೆ ಯಾವ ರೀತಿ ಅಂತಂದ್ರೆ ಮೂಲ ಜಾತಿ ಕ್ರೈಸ್ತರಾಗಿ ಯಾರು ಕನ್ವರ್ಟ್ ಆಗ್ತಾರೆ ಅವರ ಮೂಲ ಜಾತಿ ಹಾಗೆ ಉಳಿತದೆ ಅಂತಾರೆ ಅವರು ಅದೇ ಉಳಿತದೆ ಉಳಿಯಲಿಕ್ಕೆ ಸಾಧ್ಯ ಇಲ್ಲ ಒಂದು ಎರಡನೇದು ಅವರು ಅವ್ರದೆಲ್ಲ ಅಂಕಿಅಂಶಗಳು ಬಂದ ಮೇಲೆ ಅವರಿಗೆ ಮೂಲ ಜಾತಿಯಲ್ಲೇ ನಾವು ಸವಲತ್ತುಗಳನ್ನು ಕೊಡಬೇಕಾ ಅಥವಾ ಬೇರೆ ಕೊಡ್ಬೇಕ ಅನ್ನೋದನ್ನ ತೀರ್ಮಾನ ಮಾಡ್ತೀವಂತ ಇವರು ಯಾರು ತೀರ್ಮಾನ ಮಾಡಕ್ಕೆ ಕೋರ್ಟ್ ತೀರ್ಮಾನ ಮಾಡಿದೆ ದೇಶದ ಮುಂದೆ ಇದೆ ಈಗ ದಲಿತರು ಒಂದು ಸಮಯ ಕ್ರೈಸ್ತರಿಗೆ ಸೇರಿದ್ರೆ ದಲಿತ ಕ್ರೈಸ್ತರು ಅಂತ ತೀರ್ಮಾನ ಆಗೋದಿಲ್ಲ ಕ್ರೈಸ್ತ ಇಸ್ ಎ ಕ್ರೈಸ್ತ ಓನ್ಲಿ ಹಿಂಗಿರುವಾಗ ಇಲ್ಲಿ ಗೊಂದಲ ಇದೆ ಒಟ್ಟಾರೆ ಹೇಳೋದಾದ್ರೆ ಈ ಆಯೋಗವನ್ನ ಈ ಆಯೋಗದಲ್ಲಿ ಇರ್ತಕ್ಕಂಥವರೇ ನಡೆಸ್ತಾ ಇಲ್ಲ ಈ ಆಯೋಗವನ್ನ ಕಂಟ್ರೋಲ್ ಮಾಡತಕ್ಕಂಥ ರಿಮೋಟ್ ಕಂಟ್ರೋಲ್ ಬೇರೆ ಕಡೆ ಎಲ್ಲೋ ಇದೆ ಇದು ಬಹಳ ಸ್ಪಷ್ಟವಾಗಿ ಅರ್ಥ ಆಗತ್ತೆ ಒಂದು ಎರಡನೇದು ಏನಂತಂದ್ರೆ ಇದು ಹಿಂದೂಗಳಿಗೆ ಮಾತ್ರ ಸೀಮಿತವಾ ಕ್ರಿಶ್ಚಿಯನ್ ಸೇರಿಸೋದು ಹಿಂದೂ ಜಾತಿಗಳಿಗೆ ಮಾತ್ರ ಪರಿಶಿಷ್ಟ ಅಲ್ಲಲ್ಲ ಹಿಂದೂಗಳಿಗೂ ಸೇರಿ ಅಂದ್ರೆ ಹಿಂದೂ ಜಾತಿಗಳು ಪರಿಶಿಷ್ಟರು ಹಿಂದೂಗಳೇ ಮತ್ತೆ ಇದನ್ನ ಹೊರಗಡೆ ನಿಂತು ನೀವು ಯಾರು ಕಂಟ್ರೋಲ್ ಮಾಡ್ತಿದ್ರಿ ಆದರೆ ನನಗೆ ಅನಿಸ್ತಕ್ಕಂಥದ್ದು ಇದು ಹಿಂದುತ್ವ ವಿರೋಧಿ ನೀತಿ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಆಗತ್ತೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ಜಾತಿಗಳನ್ನ ನೀವು ಯಾರೇ ಕನ್ವರ್ಟ್ ಆದರೆ ಅವ್ರ ಜಾತಿ ಹಳೆ ಜಾತಿ ಯಾವುದು ನೋಡಬೇಡಿ ಅಲ್ಲಿ ಜಾತಿ ಇರೋದಿಲ್ಲ ಕ್ರೈಸ್ತ ಬರ್ಕೊಳ್ಳಿ ನೀವು ನಮ್ಮದೇನ್ ತಪ್ಪಿಲ್ಲ ಇಸ್ಲಾಮದ ನೀವು ಸೇರಿದ್ರೆ ಇಸ್ಲಾಂ ಬರ್ಕೊಳ್ಳಿ ಆದ್ರೆ ಒಂದು ಸಮಯ ಇದನ್ನು ಇದೇ ರೀತಿ ನೀವು ಮುಂದುವರಿಸಿ ನೀವೇನಾದ್ರೂ ಕೇರಿಗಳಲ್ಲಿ ಬರೋದಾದ್ರೆ ನೀವು ಏನು ಒಂದೇ ಒಂದು ಬರಹನೂ ಬರ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಲ್ಲಿ ನಮ್ಮ ಜನ ಬಿಡೋದಿಲ್ಲ ಯಾಕೆ ಅಂತ ಹೇಳ್ತೇನೆ ಸದಾಶಿವ ಆಯೋಗ ಆಯ್ತು ಕ್ರಿಶ್ಚಿಯನ್ ಅಂತಿರಲಿಲ್ಲ ನಾಗಮೋಹನ್ ದಾಸ್ ಆಯೋಗ ಆಯ್ತು ಅದರಲ್ಲೂ ಇರಲಿಲ್ಲ ಪರಿಶಿಷ್ಟ ಜಾತಿಗಳಿಗೆ ಕಾಂತರಾಜು ಆಯೋಗ ಆಯಿತು ಅದರಲ್ಲೂ ಇರಲಿಲ್ಲ ಮತ್ತೆ ಜೈಪ್ರಕಾಶ್ ಹೆಗಡೆಯವರ್ದಾಯ್ತು ಅದರಲ್ಲಿ ಇರಲಿಲ್ಲ ಈಗ ಎಲ್ಲಿ ಹುಟ್ಟಿತು ಕ್ರಿಶ್ಚಿಯನ್ ಇದು ಯಾಕೆ ಹುಟ್ಟಿದೆ ಇದು ಟೋಟಲಿ ಷಡ್ಯಂತ್ರದ ಭಾಗವಾಗಿದೆ ಆ ಕಾರಣದಿಂದ ನಾವೀಗ ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದೇವೆ ಇವತ್ತು ಸಂಜೆನೇ ನಾನು ಸಭೆ ಕರೆದು ತೀರ್ಮಾನ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ ಇವತ್ತೇ ತೀರ್ಮಾನ ತೆಗೆದುಕೊಳ್ಬೇಕು ಒಂದು ಸಮಯ ಇವತ್ತು ತೀರ್ಮಾನ ಆಗಲಿಲ್ಲ ಮತ್ತೆ ಇದು ಮುಂದುವರೆದಿದೆ ಅಂತಂದ್ರೆ ಇದಕ್ಕೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ನೀವೇ ಆಯೋಗವೇ ಕಾರಣ ಆಗ್ತದೆ ಅಂತಕ್ಕಂಥ ಮಾತನ್ನ ಅವ್ರಿಗೆ ಹೇಳಿ ಬಂದಿದ್ದೀವಿ ಅಲ್ಲಿ ಮಾತಾಡುವಾಗ ಕೆಲವು ವಾದ ವಿವಾದಗಳು ಕೂಡ ಆಯಿತು ಏರು ಧ್ವನಿಯಲ್ಲಿ ಮಾತಾಡಿದ್ದು ಆಯ್ತು ಯಾಕೆ ಅಂತಂದ್ರೆ ನಮ್ಮ ಜನರಿಗೆ ನೋವಿದೆ ನೀವು ನಮ್ಮನ್ನ ಇದ್ದಕ್ಕಿದ್ದ ಹಾಗೆ ಅದೇ ನೀವೇ ಕ್ರಿಶ್ಚಿಯನ್ ಮಾಡ್ತಾ ಇದ್ದೀರಿ ಹೇಗೆ ನಾವು ಕ್ರಿಶ್ಚಿಯನ್ ಒಂದು ಧರ್ಮ ಆ ಧರ್ಮಕ್ಕೆ ಯಾರಾದರೂ ಸೇರಿದರೆ ನಮ್ದು ವಿರೋಧ ಇಲ್ಲ ಆದರೆ ಅವನ ಇಚ್ಛೆ ಅದು ಅವನು ಸೇರ್ಕೊಳ್ಬೇಕು ನೀವು ಸ್ವಲ್ಪ ಒಂದು ಆಯೋಗನೇ ಸೇರ್ಕೊಂಡು ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಮಾಡ್ತ ಅಂದ್ರೆ ನೀವೇನು ಅವ್ರಿಗೆ ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲ ಪಾದ್ರಿಗಳು ಇರಬೇಕು ನೀವು ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ಆಗುತ್ತೆ ಈ ದಲ್ಲಾಳಿ ಕೆಲಸಕ್ಕೆ ನಾವು ತಯಾರಿಲ್ಲ ಇದನ್ನು ಮಾಡಬಾರ್ದು ತಕ್ಷಣ ಇದನ್ನ ಕೈ ಬಿಡಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದೀವಿ ಕೈ ಬಿಡಬೇಕು ಮತ್ತೆ ಪತ್ರಕರ್ತರ ಮುಂದೆ ಆಯೋಗದ ನೀತಿಯನ್ನ ಅವರು ಸಂಜೆ ಒಳಗೆ ಇದನ್ನು ಪಟ್ಟಿ ಏನು ನಾವು ಪಟ್ಟಿ ಇದನ್ನು ಕೊಟ್ಟಿದ್ದೇವೋ ಅದರ ಪ್ರಕಾರ ನೋಡಿ ಈಗಾಗಲೇ ಆದಿ ಆಂಧ್ರ ಕ್ರಿಶ್ಚಿಯನ್ ಆದಿ ಕರ್ನಾಟಕ ಕ್ರಿಶ್ಚಿಯನ್ ಆದಿ ದ್ರಾವಿಡ ಕ್ರಿಶ್ಚಿಯನ್ ಬಂಜಾರ ಕ್ರಿಶ್ಚಿಯನ್ ಬುಡಗ ಜಂಗಮ ಕ್ರಿಶ್ಚಿಯನ್ ವಲಿಯಾ ಕ್ರಿಶ್ಚಿಯನ್ ಲಮಾಣಿ ಕ್ರಿಶ್ಚಿಯನ್ ಲಂಬಾಣಿ ಕ್ರಿಶ್ಚಿಯನ್ ಮಾದಿಗ ಕ್ರಿಶ್ಚಿಯನ್ ಮಹಾರ್ ಕ್ರಿಶ್ಚಿಯನ್ ಮಾಲಾ ಕ್ರಿಶ್ಚಿಯನ್ ಪರೆಯ ಕ್ರಿಶ್ಚಿಯನ್ ವಡ್ಡಾ ಕ್ರಿಶ್ಚಿಯನ್ ವಾಲ್ಮೀಕಿ ಕ್ರಿಶ್ಚಿಯನ್ ನಾವು ವಾಲ್ಮೀಕಿ ಇದ್ರೆ ವಾಲ್ಮೀಕಿ ಹೌದು ವಲಯ ಇದ್ರೆ ವಲಯ ಕ್ರಿಶ್ಚಿಯನ್ಗೆ ಸೇರಿದ್ರೆ ಅದು ಬೇರೆ ಕ್ರಿಶ್ಚಿಯನ್ನೇ ಅದಕ್ಕೆ ಯಾಕೆ ವಲಿಯ ಕ್ರಿಶ್ಚಿಯನ್ ಅದಕ್ಕೆ ಯಾಕೆ ಮಾದಿಗ ಕ್ರಿಶ್ಚಿಯನ್ ಇದು ಷಡ್ಯಂತ್ರದ ಭಾಗವೇ ಹೊರತು ಇಂಥದ್ದನ್ನ ನಾವು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಈಗ ನೀವು ಮೂರು ಜಾತಿಗಳನ್ನ ಮೂವತ್ಮೂರು ಜಾತಿಗಳನ್ನು ಯಾವ ರೀತಿ ಹೈಡ್ ಮಾಡಿದ್ದೀವಿ ಅಂತಂದ್ರೆ ಅದನ್ನು ಇದಕ್ಕೂ ಮಾಡಿ ಇಲ್ಲ ಅಂತ ಇಲ್ಲ ಅಂತಂದ್ರೆ ಇದು ಅದು ಎರಡು ಒಂದೇ ಆಗಿರಬೇಕಲ್ಲ